Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಈ ಗೆಟಪ್ಪಲ್ಲಿದ್ದೀನಿ. ಅಂದರೆ ನಾನು ತೋಟದಲ್ಲಿದ್ದೀನಿ. ನಮ್ಮ ಮನೆಯವ್ರು ಬಂದಿದ್ದಾರಲ್ಲ, ಹಾಗಾಗಿ ತೋಟಕ್ಕೆ ಸ್ವಲ್ಪ ಇವತ್ತು ಮಳೆ ಬಿಟ್ಟಿದೆ, ಸ್ವಲ್ಪ ಬಿಸಿಲು ಕಾಣ್ತಾ ಇದೆ. ತುಂಬ ದಿನ ಆಗಿತ್ತು ಮಳೆ ಮಳೆ ಮಳೆ, ಇವತ್ತು ಸ್ವಲ್ಪ ಬಿಸಿಲು ಕಾಣ್ತಾ ಇದ್ದೀವಿ. ಸೊ ಹಾಗಾಗಿ ಸುಳ್ಯಕ್ಕೆ ಹೋಗಿ ತೋಟಕ್ಕೆ, ತೋಟದಲ್ಲಿರುವಂತಹ ಗಿಡಗಳಿಗೆ ಬೇಕಾಗಿರುವಂತಹ ಈಟನ್ನು ತರಲಿಕ್ಕೆ ಹೋಗಿದ್ರು. ಬೆಳಿಗ್ಗೆನೆ ಬಂದಿದ್ದಾರೆ. ಕಾರಲ್ಲಿದೆ ಈಟು. ಈಟು ಅಂತ ಹೇಳಿದರೆ ಅಡಿಕೆ ಗಿಡ ಇರುತ್ತಲ್ಲ, ಅದು ಗಿಡಗಳಿಗೆ ಹಾಕುವಂತಹ ಒಂದು ಫುಡ್, ಆಹಾರ ಅಂತ ಹೇಳ್ಬೋದು, ಔಷಧಿ ಅಂತಲೂ ಹೇಳ್ಬೋದು. ಅದು ಯಾವ ಕಂಪನಿ ಅದೆಲ್ಲ ನನಗೆ ಗೊತ್ತಿಲ್ಲ, ಯಾಕೆ ಅಂತ ಹೇಳಿದರೆ ನನಗೆ ಅದ್ರ ಬಗ್ಗೆ ಏನಂದರೆ ಏನು ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವರೇ ಅವರೇ ತಂದಿದ್ದಾರೆ, ಅವರೇ ಹಾಕಬೇಕು ಇವಾಗ. ನಮ್ಮ ಅಂದರೆ ಅದು ಈಟು ತಂದಿದ್ದಾರೆ, ಕಾರಲ್ಲಿದೆ. ಕಾರು ಇನ್ಯಾರ್ದೋ ಮನೆಯಲ್ಲಿದೆ. ನಮ್ಮ ನನಗೆ ಚಿಕ್ಕಪ್ಪ ಆಗಬೇಕು ಒಬ್ಬರು ಇದ್ದಾರೆ, ಅವ್ರ ಮನೇಲಿದೆ. ಮೇಲ್ಗಡೆ ಅಪ್ಪ ಅಷ್ಟು ಹತ್ತಲ್ಲ ಅಂತ ಹೇಳ್ಬಿಟ್ಟು, ಜಾರುತ್ತೆ ಕಾರ್ ಅಂತ ಹೇಳ್ಬಿಟ್ಟು ಕಾರು ಸ್ಕೂಟಿ ಎಲ್ಲ ಅಲ್ಲೇ ಇದೆ, ಅವ್ರ ಮನೆಯಲ್ಲೇ ಇದೆ. ಸೊ ಹಾಗಾಗಿ ಅಲ್ಲಿಂದ ಇವಾಗ ಸ್ಕೂಟಿಯಲ್ಲಿ ತರ್ತಾರೆ. ಸ್ಕೂಟಿಯಿಂದ ತಂದು ಇಲ್ಲಿ ತೋಟಕ್ಕೆ ತರ್ತಾರೆ, ಇಲ್ಲಿ ಹಾಕಬೇಕು. ಹಾಗೆ ಇಬ್ಬರು ಸ್ವಲ್ಪ ಶೇರ್ ಮಾಡಿಕೊಂಡು ಇಬ್ಬರು ಕೆಲಸ ಮಾಡಿದರೆ ಬೇಗ ಬೇಗ ಆಗುತ್ತಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ, ಮನೇಲಿ ಏನಾದರೂ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮಾಡಿ ಚಿಂಟುನ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಅಷ್ಟೊತ್ತಿಗೆ ಅವರು ಕೂಡ ಬಂದರು ಸುಳ್ಯದಿಂದ, ಅದನ್ನು ಈಟನ್ನು ತಗೊಂಡು ಬಂದರು. ಸೊ ಹಾಗಾಗಿ ಇವಾಗ ನಾನು ತೋಟದಲ್ಲಿದ್ದೀನಿ, ಅವರು ತರಕ್ಕೆ ಹೋಗಿದ್ದಾರೆ. ಹಾಗೆ ಇವತ್ತಿನ ಒಂದು ಈ ತೋಟದಲ್ಲಿ ನಾವು ಏನೆಲ್ಲ ಮಾಡ್ತೀವಿ ಅನ್ನೋದೊಂದು ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಈ ಒಂದು ಚಿಕ್ಕ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದೇ ಈಟನ್ನು ತಂದಿರುವಂಥದ್ದು ನಮ್ಮ ಮನೆಯವರು. ಅಂದರೆ ಎರಡು ಚೀಲವನ್ನು ತಂದಿದ್ದಾರೆ. ಇದನ್ನು ಇವಾಗ ನಾವು ತೋಟಕ್ಕೆ ಹಾಕಬೇಕು, ಅಂದರೆ ಗಿಡಗಳಿಗೆಲ್ಲ ಹಾಕಬೇಕು, ಗಿಡ ಅಡಿಕೆ ಗಿಡ ಮರ ಎಲ್ಲ ಹಾಕಬೇಕು. ಅದು ಒಂದೊಂದು ಚಿಪ್ಪಿ ಹಾಕೋದು ಅಂತ ಹೇಳಿ ಲೆಕ್ಕ ಹೇಳ್ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಬಕೆಟ್ ಎಲ್ಲ ರೆಡಿ ಇದೆ, ಅದಕ್ಕೆ ಹಾಕ್ಕೊಂಡು ಇವಾಗ ಹಾಕಬೇಕು. ಮತ್ತು ಇಲ್ಲಿ ನೋಡಿ, ನೀವು ಇದನ್ನು ನೋಡ್ತಾ ಇರ್ಬೋದು, ಒಂದೆಲಗ ಅಂತ ಹೇಳ್ತಾರೆ ಈ ಸೊಪ್ಪಿಗೆ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು.
ಹಾಗೆ ಇದು ತೋಟದಲ್ಲಿ ತುಂಬಾ ಸಿಗುತ್ತೆ, ನಮ್ಮ ತೋಟ ಫುಲ್ ಇದೆ, ನಡೆಯುವ ದಾರಿಯಲ್ಲೆಲ್ಲ ಇದೆ. ಹಾಗೆಯೇ ಇದನ್ನು ಪ್ರತಿದಿನ ಮಕ್ಕಳಿಗೆ ಒಂದೊಂದು ಎಲೆ ಕೊಟ್ಟರೆ ತುಂಬಾ ಒಳ್ಳೆಯದು, ಜ್ಞಾಪಕ ಶಕ್ತಿ ತುಂಬ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ನೆನಪಿನ ಶಕ್ತಿ. ಹಾಗೆಯೇ ಇದು ನೀವು ನೋಡ್ತಾ ಇರಬಹುದು, ಹಳ್ಳಿಯಲ್ಲಿ ಸಿಗುವಂತಹ ಕೊತ್ತಂಬರಿ ಸೊಪ್ಪು ಅಂತಲೇ ಹೇಳ್ಬೋದು. ಏನು ನಾವು ಸಿಟಿಯಲ್ಲಿ ಸಿಗುವಂತಹ ಕೊತ್ತಂಬರಿ ಸೊಪ್ಪು
ಸಾಂಬಾರ್ಗೆಲ್ಲ ಹಾಕಿದರೆ ಯಾವ ಥರ ಫ್ಲೇವರ್ ಕೊಡುತ್ತೋ ಸೇಮ್ ಅದೇ ಥರ ಫ್ಲೇವರ್ ಇದು ಕೊಡುತ್ತೆ. ಹಾಗೆಯೇ ನಮಗೆ ಹಳ್ಳಿ ಸಿಟಿಗೆಲ್ಲ ಹೋಗೋಕ್ಕಾಗಲ್ಲ, ಪೇಟೆಗೆ ಹೋಗೋಕ್ಕಾಗಲ್ಲ, ಅದು ಹಳ್ಳಿಯಲ್ಲಿ ಸಿಗುತ್ತೆ, ತುಂಬಾ ಸುಲಭ ಆಗುತ್ತೆ ಅಡುಗೆ ಮಾಡಲಿಕ್ಕೆ. ಹಾಗೆ ಇಲ್ಲಿ ನಾವು ಈಟ್ ಹಾಕ್ತಾ ಇರುವಾಗ ಅಂದರೆ ನಮ್ಮ ಇಲ್ಲಿ ರೆಡ್ ಟೀ ಶರ್ಟ್ ಹಾಕಿದಾರಲ್ಲ ಅವರು ನಮ್ಮ ಮನೆಯವರ ಮಾವ, ಚಿಕ್ಕ ಮಾವ, ಅವ್ರು ಬಂದಿದ್ದರು ಮನೆಗೆ. ಹಾಗೆಯೇ ನಾವು ಇಲ್ಲಿ ಕೆಲಸ ಮುಂದುವರಿಸಿದ್ವಿ, ಅವರು ಹಾಗೆ ತೋಟಕ್ಕಾಗಿ ಹಾಗೆ ಬಂದರು. ಮತ್ತು ಇಲ್ಲಿ ಸ್ವಲ್ಪ ಮಾತಾಡ್ಕೊಂಡೆಲ್ಲ ಹೋದರು. ಮತ್ತು ಅಲ್ಲಿ ಸ್ವಲ್ಪ ಮಾತಾಡ್ತಾ ಇದ್ರಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇಲ್ಲಿ ಮತ್ತೆ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ನೋಡಿ ಈಟ್ ಹಾಕ್ತಾ ಇದ್ದಾರೆ. ಅದು ಹರಳು ಹರಳು ರೂಪದಲ್ಲಿ ಇರುತ್ತೆ ಅದು ಈಟ್. ನಮ್ಮ ಮನೆಯವರು ಇವಾಗ ಹಾಕ್ತಾ ಇದ್ದಾರೆ ಎಲ್ಲ ಮರಕ್ಕೆ ಎಲ್ಲ. ಅದು ಮರದ ಬುಡಕ್ಕೆ ಹಾಕಬೇಕು. ಮತ್ತು ಅಲ್ಲಿ ಕಾಯಿ ಕೂಡ ಬಿದ್ದಿತ್ತು, ಅದನ್ನು ಕೂಡ ತೆಗೆದು ಮೇಲೆ ಹಾಕೊಳ್ತಾ ಇದ್ದಾರೆ. ಅಂದರೆ ಸ್ಟಾರ್ಟಿಂಗು ಎಲ್ಲ ಅಡಿಕೆ ಮರಕ್ಕೆ ಗಿಡಕ್ಕೆ ಎಲ್ಲ ಹಾಕ್ಕೊಂಡ್ರು. ಮತ್ತು ನೆಕ್ಸ್ಟ್ ತೆಂಗಿನ ಮರದ ಬುಡಕ್ಕೆ ಹಾಕ್ತಾ ಇದ್ದಾರೆ ಈಟು ಮಿಕ್ಕಿರೋದೆಲ್ಲ. ಅಂದರೆ ಫುಲ್ ತೋಟ ಕವರ್ ಮಾಡಬೇಕು ಅನ್ನೋದು ಅವರ ಉದ್ದೇಶ. ಹಾಗಾಗಿ ಎರಡು ಚೀಲನೇ ತೊಗೊಂಡು ಬಂದುಬಿಟ್ಟಿದ್ರು, ಎತ್ತಲ್ವೇನೋ ಅಂತ ಹೇಳಿಬಿಟ್ಟು, ಸಾಕಾಗದೇ ಇದ್ದರೆ ಅಂತ ಹೇಳಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಅಂದರೆ ತೆಂಗಿನ ಮರ ಎಲ್ಲ ಒಂದು ಸೈಡ್ ಇರುವಂಥದ್ದು, ಹಾಗಾಗಿ ಒಂದು ಸೈಡ್ ಹಾಕೊಂಡು ಹೋಗ್ತಾ ಇದ್ದಾರೆ. ಏನೋ ಇವತ್ತು ಸ್ವಲ್ಪ ಮಳೆ ಬಿಟ್ಟಿದೆ, ಹಾಗಾಗಿ ತುಂಬ ಒಳ್ಳೆಯದಾಯಿತು ಅದು ಈಟ್ ಹಾಕೋದಕ್ಕೆ. ಇಲ್ಲಾಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಮಳೆ ಏನಾದರೂ ತಾಗಿದ್ರೆ, ನೀರೇನಾದರೂ ತಾಗಿಬಿಟ್ರೆ ಅದು ಈಟ್ಗೆ ಗಟ್ಟಿಯಾಗಿಬಿಡುತ್ತೆ ಅದು. ಹಾಗಾಗಿ ಮತ್ತು ಇಲ್ಲಿ ತೆಂಗಿನಕಾಯಿ ಕೂಡ ತುಂಬಾ ಬಿದ್ದಿತ್ತು, ತೆಂಗಿನ ಬುಡದಲ್ಲೇ, ತೆಂಗಿನ ಮರದ ಬುಡದಲ್ಲೇ ಇತ್ತು ಅದು. ನನಗೆ ಅಲ್ಲಿ ಇಳಿಯೋಕ್ಕೆಲ್ಲ ಆಗಲ್ಲ, ಇಳಿತೀನಿ, ಇಳಿದ್ರೆ ಮೇಲೆ ಹತ್ತಕ್ಕಾಗಲ್ಲ ವಾಪಸ್. ಹಾಗಾಗಿ ನಮ್ಮ ಮನೆಯವರೇ ಇಳಿದ್ಬಿಟ್ಟು ಕಾಯೆಲ್ಲ ತೆಗೆದ್ರು. ಮತ್ತು ಆ ಕಡೆ ಕೆಳಗಡೆ ಇದ್ದಿದ್ದೆಲ್ಲ ನಾನು ರಾಶಿ ಹಾಕಿ ಇಟ್ಟಿದ್ದೀನಿ. ಮತ್ತು ಇದೊಂದು ಗಿಡಕ್ಕೆ ಮಿಸ್ ಆಯ್ತೇನೋ ಅಂತ ಹೇಳಿ ನೋಡ್ತಾ ಇದ್ದೆ ನಾನು. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಅಡಿಕೆ ಎಷ್ಟೊಂದು ಉದುರಿದೆ ಅಂತ ಹೇಳಿ. ಮದ್ದು ಬಿಟ್ಟಿದ್ರು, ಔಷಧಿಯನ್ನು ಹೊಡೆಸಿದ್ದಾರೆ, ಆದರೂ ಕೂಡ ಮ ಅಡಿಕೆ ಬೀಳ್ತಾನೇ ಇದೆ. ಏನಂತ ಗೊತ್ತಿಲ್ಲ ಅದು. ನೋಡಿ ಇಲ್ಲಿ ಈಟು ಹಾಕಿರೋದು ನೀವು ನೋಡ್ತಾ ಇರ್ಬೋದು. ಈ ಥರ ತೆಂಗ್ ಅಡಿಕೆ ಮರ ಇದೆಯಲ್ಲ, ಅದರ ಬುಡಕ್ಕೆ ಹಾಕುವಂಥದ್ದು. ಇಲ್ಲೆಲ್ಲ ಕಂಪ್ಲೀಟ್ ಆಗಿದೆ. ಮತ್ತು ಇದು ಎಲ್ಲ ಮುಗಿಯೋಷ್ಟೊತ್ತಿಗೆ ನಮಗೆ ತುಂಬಾ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು. ಚಿಂಟುನ ಮಲಗಿಸಿ ಬಂದಿದ್ವಿ ನಾವು, ಒಂದು ಊಟ ಟೈಮು ಮೀರಿ ಹೋಗಿತ್ತು ಅಷ್ಟೊತ್ತಿಗೆ. ಅದಕ್ಕೆ ನಮ್ಮ ಮನೆಯವ್ರು ಏನು ಮಾಡಿದರು, ಅಲ್ಲಿ ಒಂದು ತೆಂಗಿನಕಾಯಿ ಹುಟ್ಟಿ ಬಂದಿತ್ತು, ಅದು ಬಿದ್ದು ತುಂಬ ದಿನ ಆಗಿತ್ತು, ಹುಟ್ಟಿ ವಾಪಸ್ ಹುಟ್ಟಿ ಬಂದಿತ್ತದು. ಅದನ್ನು ತಿಂದರೆ ಸ್ವಲ್ಪ ಹಸಿವೆ ಕಮ್ಮಿ ಆಗುತ್ತೆ ಅಂತ ನಮ್ಮ ಮನೆಯವರು ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಮತ್ತು ಅರ್ಧ ಕೆಲಸ ಬಿಟ್ಟು ಹಾಗೆ ಹೋಗೋಕ್ಕಾಗಲ್ಲ ತೋಟದಿಂದ, ಕ ಬಂದ ಕೆಲಸವನ್ನು ಕಂಪ್ಲೀಟ್ ಮಾಡಿ ಹೋಗಬೇಕು. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ತಿಂದು ಒಂಚೂರು ನೀರು ಕುಡಿ ಸರಿಯಾಗತ್ತೆ ಅಂತ ಹೇಳಿ ಇವಾಗ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಹಾಗೆ ಮತ್ತೆ ಇದು ಇದ್ರ ಟೇಸ್ಟ್ ಯಾರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಕಾಯಿ ಒಳಗಡೆ ಹೂ ಹುಟ್ಟಿರುತ್ತಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕೆ. ಅಂದರೆ ನೀರೆಲ್ಲ ಹಿಂಗ್ಬಿಟ್ಟು ಅದು ಹೂ ಎಲ್ಲ ನೀರನ್ನು ಹೀರ್ಕೊಂಡು ಬಿಟ್ಟಿರುತ್ತೆ ತೆಂಗಿನಕಾಯಿ ನೀರನ್ನೆಲ್ಲ.
ಅದು ಅಷ್ಟೊಂದು ಸ್ವೀಟಾಗಿರುತ್ತೆ. ಅಂದರೆ ನಮಗೆ ತುಂಬಾ ಹಸಿವಾಗಿತ್ತು, ನನಗೆ ಏನು ಸಿಕ್ಕಿದ್ರೂ ತಿಂದ್ಬಿಡೋಣ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಇದನ್ನು ಕೊಟ್ಟರು ನಮ್ಮ ಮನೆಯವರು, ತುಂಬಾ ಚೆನ್ನಾಗಿತ್ತು. ಇಬ್ಬರು ಸ್ವಲ್ಪ ತಿಂದು ಸ್ವಲ್ಪ ನೀರು ಕುಡ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಮತ್ತೆ ಕೆಲಸ ಮುಂದುವರ್ಸ್ ಮುಂದುವರಿಸಿದ್ವಿ. ಹಾಗೆ ಮತ್ತೆ ಸ್ವಲ್ಪ ಈಟ್ ಬಾಕಿ ಇತ್ತು, ಅದನ್ನು ಕೂಡ ಕೆಲವು ಗಿಡಗಳಿಗೆ ಹಾಕಿ ನಾವು ಮತ್ತೆ ತೋಟದಿಂದ ಹೊರಟ್ವಿ ಸ್ನೇಹಿತರೆ. ಹಾಗೆಯೇ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲನ್ನು ಅಂದರೆ ಇವಾಗಲೇ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ಎಲ್ರಿಗೂ ತುಂಬ ಧನ್ಯವಾದಗಳು. ಹಾಗೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ಚೆನ್ನಾಗಿರಿ, ನಗ್ನಗ್ತಾ ಇರಿ. Take care, bye, thank you for watching.